ಏನು ತುಂಬಾನೇ ಖುಷಿಯಲ್ಲಿದೆಯಾ? ಆವತ್ತು ನಿನ್ನ ಅಕ್ಕನ ಮದುವೆಯಲ್ಲಿ ಈ ನಿನ್ನ ಮುಖದಲ್ಲಿದ್ದ ಈ ಖುಷಿ, ಸಂತೋಷ, ಸಂಭ್ರಮ ಉಂಟಲ್ಲ, ಅದು ಇವತ್ತಿಗೂ ಕೂಡ ಹಾಗೇನೆ ಇದೆ ಕಣೆ. ಯಾಕೆ ಅಂತ ಕೇಳ್ಬೋದಾ?
ನಮ್ಮ ಸಂತೋಷ ಇರುವುದು ಒಂದು ದಿನ ಮಾತ್ರ ಸ್ನೇಹಿತ್. ಮದುವೆಗೆ ಮಾಡಿದ ಸಾಲವನ್ನು ತೀರಿಸುವುದು ನಗುವಿನ ಸ್ಥಾನದಲ್ಲಿ ನೋವು ತುಂಬಿಬಿಡುತ್ತದೆ.
ನೋವು, ನೋವಿಲ್ಲದೆ ಜೀವನ ಎಂದಿಗೂ ಪರಿಪೂರ್ಣವಾಗುವುದಿಲ್ಲ ಕಣೆ. ಈ ಗಿಡ ಇರುತ್ತಲ್ವಾ, ಅದನ್ನ ಕತ್ತರಿಸಿದ ಮೇಲೆ ಅದಕ್ಕೆ ತುಂಬಾ ನೋವಾಗ್ಬೋದು. ಆದ್ರೆ ಅದೇ ಗಿಡನ ನೆಟ್ಟ ಮೇಲೆ ಖುಷಿಯಿಂದ ಹೂ ಹಣ್ಣು ಕೊಡುತ್ತಲ್ವಾ, ಹಾಗೇನೆ ನಮ್ಮ ಜೀವನ. ಓಕೆನಾ?
ನೆಲದ ಮೇಲೆ ಮಲಗಿ ಮಹಡಿಯ ಕನಸು ಕಾಣುವುದು, ಆ ಕಾಲ ನಮಗಾಗಿ ಕೂಡಿ ಬರಲಿಲ್ಲ ಸ್ನೇಹಿತ್. ತೆರಳಿ ಸಾಗುವ ಬದುಕು ತಪ್ಪಿದ್ದಲ್ಲ ಸ್ನೇಹಿತ್.
ಈ ಓಡುವವರು ಜಾರಿ ಬಿದ್ದಾಗ ತಾನೇ ತೆವಳಿಕೊಂಡು ಹೋಗುವವರು ಗುರಿ ಮುಟ್ಟೋದಕ್ಕೆ ಸಾಧ್ಯ. ನೋಡು, ಈ ಬದುಕು ನಾವು ಅಂದ್ಕೊಂಡಂಗಿಲ್ಲ ಕಣೆ. ಗಟ್ಟಿಯಾಗಿ ಹಿಂಡುವವರ ಮಧ್ಯೆ ಸಿಪ್ಪೆ ಎಷ್ಟು ತಾನೇ ಹೋರಾಟ ಮಾಡೋದಕ್ಕೆ ಸಾಧ್ಯ ಹೇಳು? ಇದಕ್ಕೆಲ್ಲ ಕುಗ್ಗಿ ಹೋಗಿದೆ ನಮ್ಮ ಸಮಾಜ. ಕಂಡದ್ದನ್ನು ಕೊಂಡುಕೊಳ್ಳುವ ಆಸೆ ತುಂಬಾ ಅಪಾಯಕಾರಿ ಹರಣಿ, ತುಂಬಾ ಅಪಾಯಕಾರಿ.
ಹಾಗಿದ್ರೆ ನೀನು ನನ್ನನ್ನು ಆಸೆ ಪಟ್ಟಿದ್ದು ಅದೆಷ್ಟೋ ರೂಪವತಿ ಇದ್ರು ಜೀವನ ಪೂರ್ತಿ ಸಮಾಜದ ಬಾಯಲ್ಲಿ ಕುಂಟಿ ಎಂದು ಕರೆಯುತ್ತಿರುವ ನನ್ನನ್ನು ನೀನು ನನ್ನನ್ನು ಬಯಸಿದ್ದು ಅಪಾಯವೇ ಸ್ನೇಹಿತ್.
ಏ, ಅದು ಹಾಗಲ್ಲ ಕಣೆ. ನೋಡು, ಈ ಸಮಾಜದಲ್ಲಿ ತುಂಬಾ ಜನ ಸುಂದರಿಯರಿದ್ದಾರೆ, ರೂಪವತಿಯರಿದ್ದಾರೆ. ಆದ್ರೆ ನನ್ನ ಮನಸ್ಸಿಗೆ ಇಷ್ಟ ಆದವಳು ನೀನೊಬ್ಳೆ ತಾನೆ. ನೋಡು, ನಾವು ಒಳ್ಳೆಯವರಾಗಿರ್ಬೇಕು ಅಂದ್ರೆ ಕೆಲವೊಮ್ಮೆ ಕೆಲ ಅಪವಾದಗಳು ಕೂಡ ಇರಬೇಕು, ಗೊತ್ತಾಯ್ತಾ?
ಅಪವಾದ ವ್ಯಕ್ತಿಗೆ ಬಂದಾಗ ಬದುಕಬಹುದು, ಆದ್ರೆ ಮಾನಕ್ಕೆ ಬಂದಾಗ ಮರಣಕ್ಕೆ ಶರಣಾಗ್ಲೇಬೇಕು ಸ್ನೇಹಿತ್. ನನ್ನ ಕಾಲು ಒಂದು ಸರಿ ಇಲ್ಲ. ನಿಮ್ಮೆಲ್ಲ ಬಯಕೆಯನ್ನು ನಾನು ಪೂರೈಸಬಲ್ಲೆನೆ? ಬದುಕು ಸಾಗಿಸಬಲ್ಲೆನೆ?
ನೋಡು, ಈ ವಿಕಲತೆ ಎಂಬುದು ನಮ್ಮ ಭ್ರಮೆ ಮಾತ್ರ. ತನ್ನ ಕಾಲುಗಳನ್ನೇ ಕಳೆದುಕೊಂಡ ಸುಧಾಚಂದ್ರನ್ ಒಳ್ಳೆ ಡ್ಯಾನ್ಸರ್ ಆಗಿಲ್ವಾ? ಈ ಹಿಂದೆ ಮಹಾಭಾರತದಲ್ಲಿ ಕಣ್ಣಿದ್ದು ಕುರುಡಳಾದ ಗಾಂಧಾರಿ ಪೂಜ್ಯಳಾಗ್ಲಿಲ್ವಾ? ಶುಕ್ರಾಚಾರ್ಯರು, ಅರ್ಧ ಜಗತ್ತನ್ನೇ ಗೆದ್ದ ತೈಮೂರ, ಹಾಗೆ ಪುಟ್ಟರಾಜ ಗವಾಯಿ, ಇವರೆಲ್ಲರ ಚರಿತ್ರೆ ನಮ್ಮ ಕಣ್ಮುಂದೆ ಇರುವಾಗ ಅದನ್ನ ಪಾಲಿಸುವುದರಲ್ಲಿ ನನಗೂ ಕೂಡ ಹೆಮ್ಮೆ ಇದೆ ಕಣೆ, ನನಗೂ ಕೂಡ ಹೆಮ್ಮೆ ಇದೆ.
ಇದು ವಾಸ್ತವ, ಬದಲಾಗುವ ಲೋಕ. ನಾಳೆಯೂ ಹೀಗೆ ಇರುತ್ತೆಂದು ಊಹಿಸ್ಕೊಂಡ್ರೆ ತುಂಬಾ ಭಯವಾಗುತ್ತದೆ ಸ್ನೇಹಿತ್.
ನೋಡು, ನಾನು ಪ್ರೀತಿಸಿದ್ದು ನಿನ್ನ ಹೃದಯವನ್ನ, ನಿನ್ನ ಮನಸ್ಸನ್ನ, ನಿನ್ನ ಗುಣಸಿರಿಯ ನಡೆನುಡಿಯನ್ನ. ಒಂದು ಹೆಣ್ಣಿಗೆ ಸಂಸ್ಕಾರ ಬರುವುದು ಅವಳ ಕುಟುಂಬದಿಂದ ಹಾಗೂ ಅವಳ ನಡತೆಯಿಂದ. ಯಾವುದೇ ಅಪವಾದವೂ ಇಲ್ಲದ ಮರ್ಯಾದೆಯ ಮನೆತನ ನಿಮ್ಮದು. ಒಂದೇ ಒಂದು ಕಪ್ಪು ಚುಕ್ಕೆ ಇದ್ರು ನಾನು ನಿನ್ನನ್ನ ಮದುವೆ ಆಗ್ತಾ ಇರಲಿಲ್ಲ. ಆದ್ರೆ ನೀನು ಹಾಗಲ್ವಲ್ಲ.
ಸ್ನೇಹಿತ್, ಅಕ್ಕನ ಮದುವೆಯನ್ನು ಮಾಡಿ ಬರಗೈಯಲ್ಲಿ ಇರುವರು ನಾವು. ನಮ್ಮ ಸುಖ ಸಂತೋಷಕ್ಕಾಗಿ ಹಗಲು ರಾತ್ರಿ ಎನ್ನದೆ ನಮ್ಮನ್ನ ದುಡಿತಾ ಇದ್ದಾನೆ. ಅದನ್ನು ನೆನೆಸ್ಕೊಂಡ್ರೆ ದುಃಖ ತುಂಬಾ ಆಗುತ್ತೆ ಸ್ನೇಹಿತ್, ದುಃಖ ತುಂಬಾ ಆಗುತ್ತೆ.
ಏಯ್, ನೀನ್ ಯಾಕೆ ಅದ್ರ ಬಗ್ಗೆ ಟೆನ್ಷನ್ ಆಗ್ತೀಯಾ? ನೋಡು, ನಮ್ಮ ಮದುವೆಗೆ ನಿಮ್ಮ ಅಣ್ಣನಿಗೆ ಯಾವುದೇ ರೀತಿಯ ಕಷ್ಟ ಬರದಿರೋ ಹಾಗೆ ನಮ್ಮ ಮದುವೆಯ ಎಲ್ಲ ಖರ್ಚು ವೆಚ್ಚವನ್ನ ನಾನೇ ನೋಡ್ಕೊಳ್ತೀನಿ. ಏ, ನಿನ್ಗೆ ಗೊತ್ತಲ್ವಾ, ನನ್ನ ತಂದೆ ದೇವದತ್ತ ನಿವೃತ್ತ ಸೈನಿಕ, ಅಷ್ಟೇ ಶಿಸ್ತಿನ ಮನುಷ್ಯ ಕೂಡ ಹೌದು. ನಿನ್ನನ್ನ ನಮ್ಮ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಅವರಿಗೂ ಕೂಡ ತುಂಬಾನೇ ಇಷ್ಟವಿದೆ. ಹೆಣ್ಣಿನ ಹೆಜ್ಜೆ ಕಾಣದ ನಮ್ಮ ಮನೆಯಲ್ಲಿ ನಿನ್ನ ಗೆಜ್ಜೆಯ ನಾದ ಆದಷ್ಟು ಬೇಗ ಬರಬೇಕು, ಓಕೆನಾ?
ತಂದೆಯ ಪ್ರೀತಿಯನ್ನು, ತಾಯಿಯ ವಾತ್ಸಲ್ಯವನ್ನು ನಾನು ಕಂಡಿಲ್ಲ. ನಿಮ್ಮ ಅಪ್ಪನಲ್ಲಿ ನಾನು ನನ್ನ ತಂದೆಯನ್ನು ಕಾಣುತ್ತೇನೆ ಸ್ನೇಹಿತ. ಆ ಸ್ನೇಹಿತ, ನಮ್ಮಣ್ಣ ನನಗಾಗಿ ದಾರಿ ಕಾಯ್ತಾ ಇರ್ತಾನೆ. ನಾನಿನ್ನು ಬರುತ್ತೇನೆ.
ಹೋಗ್ಲೇಬೇಕಾ? ಓಕೆ, ಸರಿ, ಟೇಕ್ ಕೇರ್, ಬಾಯ್.